ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಯಾವಾಗ ನಾವೆಲ್ಲರೂ ಕೋವಿಡ್ ನಲ್ಲಿ ಒಳಗೆ ಒಂದ್ ರೀತಿ ಮನೆ ಒಳಗಿದ್ದಾಗ ಆ ಸಂದರ್ಭ ಕುತಂತ್ರದಿಂದ ಈ ರೈತ ವಿರೋಧಿ ಕಾನೂನುಗಳು 400 ಎಕರೆಯಷ್ಟು ರೈತರೇತರನ್ನು ಕನ್ವರ್ಟ್ ಮಾಡಿ ರೈತ ಭೂಮಿ ತಗೋಬಹುದು ಅಂತ ಮಾಡಿರೋದ್ರಿಂದನೇ ಇದು ಬಂದಿರೋದು. ಇವ್ರು ದೊಡ್ಡದಾಗಿ ಬಸವ ತತ್ವ ಅಂತ ಹೇಳ್ತಾರೆ ಎಂ ಬಿ ಪಾಟೀಲ್ ಅವರೇ. ಎಂ ಬಿ ಪಾಟೀಲ್ ಅವರೇ, ನಿಮ್ಮ ಬಿಸ್ನೆಸ್ ಸೂಟು ಬೂಟು ಇಂಗ್ಲಿಷ್ ಮಾತಾಡ್ಕೊಂಡು ಹೈಫೈ ಬಂಡವಾಳಶಾಹಿಗಳ ಬಸವ ತತ್ವ ಅಲ್ಲ. ಇವರೆಲ್ಲ ಇದರಲ್ಲ, ರೈತ ಪರವಾಗಿ ಇವರೇ ನಿಜವಾಗ್ಲೂ ಬಸವ ತತ್ವ ಎತ್ತಿಡ್ತಾ ಇರೋದು. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಪಕ್ಷಗಳು ರೈತರ ವಿರೋಧಿ ಮಾಡಿದೆ. ಮತ್ತೆ ಎಂ ಬಿ ಪಾಟೀಲ್ ಆಗಿರ್ಬೋದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಬಿ ಎಸ್ ಯಡಿಯೂರಪ್ಪ ಆಗಿರ್ಬೋದು, ಮತ್ತೆ ದೇವೇಗೌಡರು ಅವ್ರ ಕುಟುಂಬವರಾಗಿರ್ಬೋದು, ಇವರೆಲ್ಲರೂ ಕೂಡ ಹಸಿರು ಶಾಲ್ ಆಗಕ್ಕೆ ಯಾವ ಯೋಗ್ಯತೆ ಇಲ್ಲ ಅಂತ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಪರವಾಗಿ ನೀವೇನು ಕರ್ನಾಟಕದ ಪರ, ಉದ್ಯೋಗದ ಪರವಾಗಿ, ನಮ್ಮ ಜನರ ಪರವಾಗಿಲ್ಲ, ನೀವು ಅಧಿಕಾರದ ಹಪಾಪಿ ಪರವಾಗಿ, ಶ್ರೀಮಂತರ ಪರವಾಗಿ, ಆಳುವ ಶಕ್ತಿ ಪರವಾಗಿದ್ದೀರಾ.
ಕೆಐಡಿಬಿ ರೈತರ ಭೂಮಿಯನ್ನು ಸ್ವಾಧೀನ ಮಾಡ್ಕೊಳ್ತಿದೆ, ಅಂದ್ರೆ ಬಲವಂತವಾಗಿ ಸ್ವಾಧೀನ ಮಾಡ್ಕೊಳ್ತಿದೆ ಅನ್ನುವಂತಹ ವಿಚಾರಕ್ಕೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿರುವಂತದ್ದು. ಪ್ರತಿಭಟನೆಯಲ್ಲಿ ನಟ ಚೇತನ್ ಅಹಿಂಸ ಅವರು ಭಾಗವಹಿಸಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಸರ್, ಏನ್ ಹೇಳ್ತೀರಾ? 3 ವರ್ಷಗಳಿಂದ ಆಗ್ತಿರುವಂತಹ ಬೃಹತ್ ಪ್ರತಿಭಟನೆ 1188ನೇ ದಿನಕ್ಕೆ ಕಾಲಿಟ್ಟಿದೆ. ಬೃಹತ್ ಪ್ರತಿಭಟನೆ ನೀವು ಕೂಡ ಭಾಗವಹಿಸಿದ್ದೀರಾ, ಏನ್ ಹೇಳ್ತೀರಾ?
3.25 ವರ್ಷಗಳಿಂದ ಅಭಿಜಿತ್ ತಮ್ಮ ಈ ರೈತ ಹೋರಾಟ ನಡೀತಾ ಇದೆ. ಇದು ನ್ಯಾಯಯುತವಾದ ಹೋರಾಟ. ಇದು ದೇವನಹಳ್ಳಿಯ ರೈತರ ಪರವಾಗಿ ಈ 1777 ಎಕರೆ ಅದನ್ನೇನು ಡಿಫೆನ್ಸ್ ಮತ್ತೆ ಏರೋಸ್ಪೇಸ್ ಪಾರ್ಕ್ಗೋಸ್ಕರ ಇದನ್ನ ಇಡ್ತಾ ಇದ್ದಾರೆ. ಅದರ ವಿರುದ್ಧ ಅದನ್ನು ಬಿಡಬೇಕು ಆ ಪ್ರಾಜೆಕ್ಟ್, ಯಾಕಂದ್ರೆ ರೈತ ವಿರೋಧಿ ಇದೆ, ಜನ ವಿರೋಧಿ ಇದೆ ಅಂತ. ಸೊ ಆ ಬೇಡಿಕೆ ನ್ಯಾಯಯುತವಾಗಿದೆ. ಆದ್ರೆ ಇದು 3.25 ವರ್ಷದಿಂದ ನಡೀತಾ ಇದೆ ಅಂದ್ರೆ ಏನು ನೀವು ಅರ್ಥ ಮಾಡ್ಕೋಬೇಕೇನು, ಒಂದು ನಮ್ಮ ರೈತ ಹೋರಾಟಗಾರರು, ನಮ್ಮ ರೈತರು, ನಮ್ಮ ಶ್ರಮಜೀವಿಗಳು, ಇವರೆಲ್ಲ ಎಷ್ಟು ಗಟ್ಟಿಯಾದ ಧ್ವನಿ, ಎಷ್ಟು ಅನ್ಯಾಯ ವಿರುದ್ಧ ಆಕ್ರೋಶ, ಎಷ್ಟು ಛಲ ಇದೆ ಅಂತ ತೋರಿಸುತ್ತೆ. ಇನ್ನೊಂದು ಈ ಆಳುವ ಶಕ್ತಿಗಳು, ಈ ಒಂದು ದೊಡ್ಡ ದೊಡ್ಡ ರಾಜಕೀಯ ಪಕ್ಷಗಳು, ಈ ಒಂದು ರಾಜ್ಯ ಸರ್ಕಾರ, ಇವರೆಲ್ಲ ಎಷ್ಟು ಜನ ವಿರೋಧ ಇದೆ, ಎಷ್ಟು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ಎಷ್ಟು ಮೂಗು ತುಪ್ಪ ಸುರಿತಾ ಇದ್ದಾರೆ, ಸೋರ್ತಾ ಇದ್ದಾರೆ ಅಂತ ನಮಗೆ ಎದ್ದು ಕಾಣುತ್ತೆ. ನಮಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವಿರೋಧ ಪಕ್ಷದಲ್ಲಿ ಇದ್ದಾಗ ರೈತರ ಪರ ಅಂತ ಹೇಳ್ತಾರೆ, ಮ್ಯಾನಿಫೆಸ್ಟೋ ರೈತರ ಅಂತ ಹೇಳ್ತಾರೆ, MD Nanjundaswamy ಶಿಷ್ಯ ಅಂತ ಹೇಳ್ತಾರೆ. ಆದ್ರೆ ನೋಡಿ, 2 ವರ್ಷ ಅವರ ಆಡಳಿತ ಬಂದ್ರು ಕೂಡ ಕುರ್ಚಿ ಉಳಿಸ್ಕೊಳ್ಳೋಕೆ ಅವರ ಉದ್ದೇಶ ಹೊರತು ರೈತರು ಇಷ್ಟು ಆಕ್ರೋಶ ಮಾಡಿ ಅವ್ರ ಜೀವನದ ಪ್ರಶ್ನೆ, ಇದು ಬರೀ ಆರ್ಥಿಕ ಪ್ರಶ್ನೆ ಅಲ್ಲ, ಇದು ಭಾವನಾತ್ಮಕ ಪ್ರಶ್ನೆ. ಅದನ್ನ ನೀವು ಒಂದ್ ರೀತಿ ನ್ಯಾಯ ಒದಗಿಸಕ್ಕಲ್ಲ. ನೀವು ನಾವು ನುಡಿದಂತೆ ನಡಿತೀವಿ ನಮ್ಮ ಸರ್ಕಾರ ಅಂತ ದೊಡ್ಡದಾಗಿ ಕೊಚ್ಕೊಂತೀರಾ, ಚೆನ್ನಾಗಿ ನುಡಿದಿದ್ದೀರಾ, ಎಲ್ಲಿ ನಡೀತಾ ಇದ್ದೀರಾ ಮುಖ್ಯಮಂತ್ರಿ ಸಿದ್ದರಾಮಯ್ಯ? ಆ ಪ್ರಶ್ನೆ ಖಂಡಿತ ಬರುತ್ತೆ. ಮತ್ತೆ ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾತ್ರ ಅಲ್ಲ, ಮಣ್ಣಿನ ಮಕ್ಕಳು ಅಂತ ಹೇಳ್ಕೊಳ್ಳೋರು ರೈತ ವಿರೋಧಿ 400 ಎಕರೆಯಷ್ಟು ಅದನ್ನ ಸೇರಿಸಬಹುದು ಅಂತ ಅವರು ಕೂಡ ವಿಧಾನ ಪರಿಷತ್ ಮಾಡಿದ್ರು. ಮತ್ತೆ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಯಾವಾಗ ನಾವೆಲ್ಲರೂ ಕೋವಿಡ್ ನಲ್ಲಿ ಒಳಗೆ ಒಂದ್ ರೀತಿ ಮನೆ ಒಳಗಿದ್ದಾಗ ಆ ಸಂದರ್ಭ ಕುತಂತ್ರದಿಂದ ಈ ರೈತ ವಿರೋಧಿ ಕಾನೂನುಗಳು 400 ಎಕರೆಯಷ್ಟು ರೈತರೇತರನ್ನು ಕನ್ವರ್ಟ್ ಮಾಡಿ ರೈತ ಭೂಮಿ ತಗೋಬಹುದು ಅಂತ ಮಾಡಿರೋದ್ರಿಂದನೇ ಇದು ಬಂದಿರೋದು. ಸೊ ನಮಗೆ ಅವರು ಕೂಡ ಎಷ್ಟು ರೈತ ವಿರೋಧಿ ಮತ್ತೆ ಕೇಂದ್ರ ಸರ್ಕಾರ 660 ಜನ ತೀರ್ಕೊಂಡಿದ್ದಾರೆ ರೈತ ವಿರೋಧಿ ಹೋರಾಟಗಳು. ಸೊ ಆ ಒಂದು ವರ್ಷದ ಹೋರಾಟಕ್ಕೆ ಯಾವುದೇ ಕಾರಣಕ್ಕೂ ಈ ಹೋರಾಟ 3.25 ವರ್ಷದ ದೇವನಹಳ್ಳಿ ರೈತರ ಹೋರಾಟ ಕಡಿಮೆ ಇಲ್ಲ. ನಾವು ಎಂದೆಂದಿಗೂ ಈ ಹೋರಾಟ ಜೊತೆ ನಿಂತಿರ್ತೀನಿ. ಈ ವ್ಯವಸ್ಥೆ ಆಳುವ ಶಕ್ತಿಗಳಾಗಿರ್ಬೋದು, ಬಂಡವಾಳಶಾಹಿ ಮತ್ತೆ ಈ ಒಂದು ಕಾರ್ಪೊರೇಟ್ ವ್ಯವಸ್ಥೆ ಜನ ವಿರೋಧಿ ಇದೆ, ರೈತ ವಿರೋಧಿ ಇದೆ, ಬಡವರು ವಿರೋಧಿ ಇದೆ, ಶ್ರಮಜೀವಿ ವಿರೋಧಿ ಇದೆ.
ನಮಗೆ ಯಾರು ಪ್ರೇರಣೆಯಾಗಿದ್ದಾರೋ, ಸ್ಫೂರ್ತಿಯ ಸೆಲೆಯಾಗಿದ್ದಾರೋ ಅಂತಹ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಾಗ್ಲಿ, ಮಹಾತ್ಮ ಟಿಕಾಯತ್ ಅವರಾಗ್ಲಿ, ಅವರು ಇದನ್ನ ಹೇಳಿದ್ದಾರೆ.
86% ರೈತರು 5 ಎಕರೆ, 1ರಿಂದ 5 ಎಕರೆ ಇರೋರು, ಅವರೆಲ್ಲ ಬಡವರು, ಅವರೆಲ್ಲ ಬಹುತೇಕರು ಇಲ್ಲೇ ಇರೋದು. ಅವ್ರ ಜೊತೆ ನಾನು ಎಂದೆಂದಿಗೂ ನೈತಿಕ ಬೆಂಬಲ ಸೂಚಿಸ್ತೀನಿ ಅಂತ ಹೇಳಿ.
ಆದ್ರೆ ಕಾಂಗ್ರೆಸ್ನಂತ ಪಕ್ಷಗಳು ಅದನ್ನ ಮತ್ತೆ ಮತ್ತೆ ಮರೆತು ಹೋಗ್ತವೆ.
ಇನ್ನ MB Patil ಅವರ ಸ್ಟೇಟ್ಮೆಂಟ್ ಇಡೀ ರೈತರ ಆಕ್ರೋಶಕ್ಕೆ ಕಾರಣ ಆಯ್ತು.
ಅವರಿಗೆ ಅವ್ರು ಮರೆತು ಹೋದ ಈ ವಿಚಾರಗಳನ್ನ ನೆನಪಿಸೋ ಕೆಲಸನ ನಾವು ಮಾಡಬೇಕಾಗಿದೆ.
ಅಂದ್ರೆ ರೈತರ ಪರವಿಲ್ಲ, ರೈತ ವಿರೋಧಿಯಾದಂತಹ ನಡವಳಿಕೆಗಳನ್ನ ಪ್ರದರ್ಶನ ಮಾಡ್ತಿದ್ದಾರೆ ಅಂತ ಹೇಳಿ ನೀವೇನ್ ಹೇಳ್ತೀರಾ?
मैं बात को बहुत लंबा नहीं करूंगा क्योंकि 10 मिनट का समय दिया गया था।
MB Patil ಅವರು ದೊಡ್ಡ ಪ್ರಮಾಣದಲ್ಲಿ ಒಂದು ಸೂಟು ಬೂಟು ಬಿಸ್ನೆಸ್ ಪರವಾಗಿ, ಶ್ರೀಮಂತರ ಪರವಾಗಿ, ಬಂಡವಾಳಶಾಹಿ ಪರವಾಗಿ ಅವರ ಒಂದು ರೀತಿ ನಿಲುವುಗಳನ್ನ ನಾವು ಎದ್ದು ಕಾಣ್ತೀವಿ.
अगर हो गया होगा तो यहाँ पे आके आप खड़े होकर बताइएगा। मैं ये कहना चाहता हूं, असल में चुनौती बहुत बड़ी है।
ಅವರೇನ್ ಮಾಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ಈ ಒಂದು 2ನೇ ಏರ್ಪೋರ್ಟ್, 3ನೇ ಏರ್ಪೋರ್ಟ್ ಬೆಂಗಳೂರಿಗೆ ಬೇಕು.
चुनौती ये है कि जो डेवलपमेंट मॉडल को राजनीतिक पार्टियां मानती हैं, वो राजनीतिक जो विकास का मॉडल किसान, किसानी और गांव को बर्बाद करके ही वो विकास का मॉडल इस देश में लागू किया जा सकता है।
4500 ಎಕರೆ ರೈತ ಭೂಮಿ ಕಿತ್ಕೊಳ್ಳೋ ಪರಿಸ್ಥಿತಿ ಅಲ್ಲೂ ಬರುತ್ತೆ. ಈ ಒಂದು ಡಿಫೆನ್ಸ್ ಅಂಡ್ ಏರೋಸ್ಪೇಸ್ ಪಾರ್ಕ್ ಬರುತ್ತೆ. ಇವ್ರು ದೊಡ್ಡದಾಗಿ ಬಸವ ತತ್ವ ಅಂತ ಹೇಳ್ತಾರೆ MB Patil ಅವರೇ. MB Patil ಅವರೇ, ನಿಮ್ಮ ಬಿಸ್ನೆಸ್ ಸೂಟು ಬೂಟು ಇಂಗ್ಲಿಷ್ ಮಾತಾಡ್ಕೊಂಡು ಹೈಫೈ ಬಂಡವಾಳಶಾಹಿಗಳ ಬಸವ ತತ್ವ ಅಲ್ಲ. ಇವರೆಲ್ಲ ಇದರಲ್ಲ ರೈತ ಪರವಾಗಿ ಇವರೇ ನಿಜವಾಗ್ಲೂ ಬಸವ ತತ್ವ ಎತ್ತಿಡ್ತಾ ಇರೋದು.
ये मूल बात।
ಇವರಿಂದ ಕಲ್ತ್ಕೊಳ್ಳಿ, ಇವರಿಂದ ಓದ್ಕೊಳ್ಳಿ, ಇವರಿಂದ ತಿಳ್ಕೊಳ್ಳಿ.
और इसीलिए आपको मालूम है, खेती किसानी को घाटे में रखा जाता है, MSP की कानूनी गारंटी देने को तैयार नहीं है, कर्जा मुक्ति करने को तैयार नहीं है, किसानों की जमीनों को का भूअधिग्रहण करने पर रोक लगाने
ನಿಮ್ದೆಲ್ಲ ಬರೀ ಶ್ರೀಮಂತರ ಪರವಾಗಿ, ಆಳುವ ಶಕ್ತಿಗಳ ಪರವಾಗಿ ನಾವು ಯಾವುದೇ ಕಾರಣಕ್ಕೂ ಒಪ್ಪಕ್ಕಾಗಲ್ಲ. ಈ ಕಾಂಗ್ರೆಸ್, BJP, JDS ಪಕ್ಷಗಳು ರೈತರ ವಿರೋಧಿ ಮಾಡಿದೆ. ಮತ್ತೆ MB Patil ಆಗಿರ್ಬೋದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ, BS Yediyurappa ಅವರಾಗಿರ್ಬೋದು, ಮತ್ತೆ ದೇವೇಗೌಡರು ಅವ್ರ ಕುಟುಂಬ ಅವರಾಗಿರ್ಬೋದು, ಇವರೆಲ್ಲರೂ ಕೂಡ ಹಸಿರು ಶಾಲಾಗಕ್ಕೆ ಯಾವ ಯೋಗ್ಯತೆ ಇಲ್ಲ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ.
ಇನ್ನ ಉದ್ಯೋಗ ಸೃಷ್ಟಿ ಆಗ್ಬೇಕು, ಹಾಗಾಗಿ ದೊಡ್ಡ ದೊಡ್ಡ ಕಂಪನಿಗಳು ಆಗ್ಬೇಕು ಅಂತ ಹೇಳಿ KIADB ನಾವು ದೊಡ್ಡ ದೊಡ್ಡ ಕಾರ್ಖಾನೆಗಳನ್ನ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇದೆ.
को वो तैयार नहीं है। वो हर ऐसी परिस्थिति बनाते हैं ताकि किसान खेती छोड़ दे और देश की जमीनों पर उनका कब्जा हो जाए।
ರೈತರು ಒಂದು ಕಡೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಉದ್ಯೋಗ ಸೃಷ್ಟಿ ಮಾಡ್ಬೇಕು, ಡೆವಲಪ್ಮೆಂಟ್ ಆಗ್ಬೇಕು, ಆದ್ರೆ ರೈತರಿಗೆ ಯಾಕೆ ಮೋಸ ಮಾಡ್ತಿದೆ, ಹಣ ಕೊಟ್ಟಿದ್ದೀನಿ ಅಂತ ಸುಳ್ಳು ವರದಿಗಳನ್ನ ಯಾಕೆ ಕೊಡ್ತಿದೆ ಅನ್ನುವಂತ ರೈತರ ಒಂದು ಆಕ್ರೋಶ.
वो केवल किसानों के खिलाफ नहीं है, वो किसान संस्कृति के खिलाफ है।
ಮೊದಲನೇದಾಗಿ ನೀವು ರೈತರ ಫಲವತ್ತಾದ ಭೂಮಿ ಕಿತ್ಕೊಂಡು ಏನು ಒಂದು ರೀತಿ ಉದ್ಯೋಗ ಕಟ್ಟಬೇಕು ಅಂತ ಏನಿಲ್ಲ.
ये मैं कहना आपसे चाहता हूं। और इसलिए हमारी लड़ाई बहुत बड़ी है और लंबी लड़ाई की तैयारी के साथ में संयुक्त किसान मोर्चा तो काम कर रहा है, संयुक्त होराटा भी काम कर रहा है, क्योंकि हम वैचारिक संगठन है, लेकिन किसानों को इस तरीके से, इस विचार से प्रशिक्षित करने की जरूरत है।
ದೇವನಹಳ್ಳಿನಲ್ಲಿ ಏರ್ಪೋರ್ಟ್ ಪಕ್ಕ ಸುತ್ತಮುತ್ತ ಬೆಳೆ ಬಾಳುವ ಜಾಗದಲ್ಲಿ ಈ ಹೈಫೈ ಕೊಡಬೇಕು, ಫಾಕ್ಸ್ಕಾನ್ ಕೊಟ್ಟಿರೋ ತರ ನೀವು ಕೊಡ್ಬೇಕಾದ ಏನಿಲ್ಲ. ಕರ್ನಾಟಕ ಬಹಳ ದೊಡ್ಡದಾಗಿದೆ. ನೀವು ರಾಜ್ಯ ಸರ್ಕಾರ ಕೊಡಿ ನಮ್ಗೆ, ಕಲ್ಯಾಣ ಕರ್ನಾಟಕದಲ್ಲಿ ಮಾಡಿ ಕೊಡಿ, ನಮಗೆ ಕಿತ್ತೂರು ಕರ್ನಾಟಕದಲ್ಲಿ ಮಾಡಿ, ಮಧ್ಯ ಕರ್ನಾಟಕದಲ್ಲಿ ಮಾಡಿ, ನಮಗೆ ಕೊಡಗಿನಲ್ಲಿ, ನಮಗೆ ಹಳೆ ಮೈಸೂರಿನಲ್ಲಿ ಮಾಡಿ, ಕರಾವಳಿನಲ್ಲಿ ಮಾಡಿ. ಅದು ಬಿಟ್ಟು ಬರೀ ಶ್ರೀಮಂತರು ಕೊಟ್ಟು ಈ 300 ಎಕರೆ ಫಾಕ್ಸ್ಕಾನ್ ಕೊಡೋ ಜೊತೆ ಡಿಫೆನ್ಸ್ ಏರೋಸ್ಪೇಸ್ ಪಾರ್ಕ್ ಬರೀ ನಿಮಗೆ ನಿಮ್ಗೆ ಕಿಕ್ ಬ್ಯಾಕ್ಸ್ ಇದು, ಅಥವಾ ಬರೀ ಶ್ರೀಮಂತರ್ಗ ಇದು, ಶ್ರೀಮಂತ ಇಂಗ್ಲಿಷ್ ಮಾತಾಡೋ ಮಕ್ಕಳಿಗೋಸ್ಕರ ಇದು.
मैं मानता हूं कि इस दिशा में हम लोग कर्नाटका के अंदर कोई गंभीर योजना बनाने का काम जरूर करेंगे।
ವಲಸೆ ಬಂದಿರೋರು ನೀವು ಯಾವ ಕನ್ನಡ ಜಾಸ್ ಕನ್ನಡಿಗಸ್ ಅಂತ 108 ರೀತಿ ಮಾಡಬಹುದು. ನೀವು ಅದನ್ನ ಬೆಳಗ್ಗೆ ಅದನ್ನ ಕಾರ್ಯರೂಪಕ್ಕೆ ತಂದು ಮಧ್ಯಾಹ್ನ ಯಾರೋ ಒಂದು ಶ್ರೀಮಂತ ಒಬ್ಬ ಇನ್ಫೋಸಿಸ್ನವರು ಯಾವುದೋ ಒಂದು ಕಂಪನಿನವರು ಅದನ್ನು ಟ್ವೀಟ್ ಮಾಡಿದ ತಕ್ಷಣ ನೀವು ಅದನ್ನ ಕೈ ಬಿಟ್ಟಿದ್ದೀರಾ.
ನಮ್ಮ ಮುಂದಿರುವಂತ ಸವಾಲು ಬಹಳ ದೊಡ್ಡದಿದೆ. ಯಾವ ಅಭಿವೃದ್ಧಿ ಮಾದರಿಯನ್ನ ರಾಜಕೀಯ ಪಕ್ಷಗಳು ನಂಬ್ತಾವೋ ಆ ಅಭಿವೃದ್ಧಿ ಮಾದರಿ ಕೃಷಿಯನ್ನ, ರೈತರನ್ನ ಮತ್ತು ಹಳ್ಳಿಗಳನ್ನ ವಿನಾಶ ಮಾಡಿಯೇ ಜಾರಿ ಆಗೋದಕ್ಕೆ ಸಾಧ್ಯ.
ನೀವು ಯಾವ ಪರವಾಗಿ, ನೀವೇನ್ ಕರ್ನಾಟಕದ ಪರ, ಉದ್ಯೋಗದ ಪರವಾಗಿ, ನಮ್ಮ ಜನರ ಪರವಾಗಿಲ್ಲ. ನೀವು ಅಧಿಕಾರದ ಹಪಾಹಪಿ ಪರವಾಗಿ, ಶ್ರೀಮಂತರ ಪರವಾಗಿ, ಆಳುವ ಶಕ್ತಿ ಪರವಾಗಿದ್ದೀರಾ. ನಾವು ಅದು ಯಾವುದೇ ಕಾರಣಕ್ಕೂ ಒಪ್ಪಕ್ಕಾಗಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅದಕ್ಕೋಸ್ಕರನೇ ಅವರು ಕನಿಷ್ಠ ಬೆಂಬಲ ಬೆಲೆಯನ್ನ ಜಾರಿ ಮಾಡೋದಕ್ಕೆ ತಯಾರಿಲ್ಲ, ಸಾಲ
ಓಕೆ, ಚೇತನ್ ಅಹಿಂಸ ಅವರು ರೈತರ ಪ್ರತಿಭಟನೆಗೆ ಯಾವ ರೀತಿ ಬೆಂಬಲವನ್ನು ಸೂಚಿಸ್ತಾರೆ?
ನಾನು ಇವಾಗ ನೈತಿಕ ಬೆಂಬಲ ಇವಾಗಲೇ 3.25 ವರ್ಷಗಳಿಂದ ಮಾಡಿದ್ದೀನಿ.
ಮನ್ನಾ ಮಾಡೋದಕ್ಕೆ ತಯಾರಿಲ್ಲ, ಬಲವಂತದ ಭೂಸ್ವಾಧೀನವನ್ನ ತಡೀರಿ ಅಂದ್ರೆ ಅದನ್ನ ತಡೆಯೋದಕ್ಕೆ
ಅನೇಕ ರೈತರ ಹೋರಾಟಗಳು, ಅದು ಒಂದು ರೈತರ ಒಂದು ಕೃಷಿ ವಿಶ್ವವಿದ್ಯಾಲಯನೂ ಕೂಡ ಅದು ಒಂದು ರೀತಿ ಖಾಸಗೀಕರಣ ಆಗಬಾರ್ದು ಅಂತ ನಂದು ಕೂಡ ನೈತಿಕ ಬೆಂಬಲ ಇತ್ತು. ಅದು ಕೂಡ ಹೋರಾಟ 2019ರಲ್ಲಿ ನಾವು ತಿದ್ದುಪಡಿ ಮಾಡಿದೀವಿ. ಅನೇಕ ನಾವು 660 ಜನ ತೀರ್ಕೊಂಡು ಕೇಂದ್ರ ಸರ್ಕಾರದ ರೈತ ವಿರೋಧಿ ಕಾನೂನು ತಂದಾಗ ಇದೇ ರಾಕೇಶ್ ಟಿಕಾಯತ್ ಜೊತೆ ನಾನು ಕೂಡ ಫ್ರೀಡಂ ಪಾರ್ಕ್ ನಲ್ಲಿ ಹೋರಾಟ ಮಾಡಿದ್ದೆ. ಸೊ ಆ ರೈತ ಹೋರಾಟದ ಜೊತೆ ನಾನು ಎಂದೆಂದಿಗೂ ಇರ್ತೀನಿ. ಜ್ಞಾಪಕ ಇಟ್ಕೊಳ್ಳಿ, ಇದು ಆರ್ಥಿಕತೆ ಅಷ್ಟೇ ಅಲ್ಲ, ಇದು ಒಂದು ಭಾವನಾತ್ಮಕ ಪ್ರಶ್ನೆ. ನೀವು ನಮ್ಮ ಭಾವನೆಗಳಿಗೆ ಜನವಿರೋಧಿ ಸರ್ಕಾರ ಆಗಬೇಡಿ, ನಿಮ್ಮ ಮ್ಯಾನಿಫೆಸ್ಟೋ ನುಡಿದಂತೆ ನಡೀರಿ ಅಂತ ನಾವು ಹೇಳಕ್ ಇಷ್ಟಪಡ್ತೀನಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಒಂದು ನಿಯೋಗ ಹೋಗಿದೆ. ಅವರು ನಿಜವಾಗ್ಲೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೀನಾಮೇಷ ಎಣಿಸದೆ ನೀವು ರೈತರ ಪರವಾಗಿ ನೀವು ಕಾರ್ಯರೂಪಕ್ಕೆ ತಂದು ಈ ಒಂದು ಡಿಫೆನ್ಸ್ ಮತ್ತೆ ಏರೋಸ್ಪೇಸ್ ಪಾರ್ಕ್ ಬೇರೆ ಕಡೆ ಮಾಡಿ, ಅದೇನೋ ಇಲ್ಲ ಇಲ್ಲಿ ದೇವನಹಳ್ಳಿನೇ ಮಾಡಬೇಕು ಅಂತ ಏನಿಲ್ಲ. ಎಂದೆಂದಿಗೂ ರೈತರ ಜೊತೆ ನಾನು ನಿಂತಿರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
Yes, thank you sir. ಇದಿಷ್ಟು ನಟ ಚೇತನ್ ಅಹಿಂಸ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.